ಇವ್ರು ಎಬ್ಸ್ಕೊಂಡು ಬರ್ತಾರೋ, ಕುಳ್ಯಾಗ ಕಟ್ಗೆ ಹಾಕಿ ಬಂದು ಬಂದು ಅಡ್ಡಾಡಿ ಹೋಗಿಬಿಡ್ತಾನು. ಏನು ಮಾಡೋದೈತಿ? ಹಾಂ, ಕಬಡ್ಡಿ ಆಡ್ಯಾರ ಜೋಡಿ ಕಬಡ್ಡಿ ಆಡೋದು, ಕುಸ್ತಿ ಹಿಡಿಯಾರ ಜೋಡಿ ಕುಸ್ತಿ ಹಿಡ್ಯಾಕೆ ಹೋಗೋದು. ಹಾಂ, ಅವ ಲೀಡ್ರ್ ನಾವು ಎಲ್ಲಾರ.
ಮೋದಿ ನಮಗೆ ಅಷ್ಟು ಬೇಕಾದಷ್ಟು ಸೌಲಭ್ಯಗಳು, ಸವಲತ್ತುಗಳು ಚೆನ್ನಾಗಿ ಇದು ಮಾಡಿದ್ದಾರೆ, ಇಂಪ್ರೂವ್ಮೆಂಟ್ ಆಗಿದೆ ಎಲ್ಲ. ಎಲ್ಲ ಕಡೆ ನೋಡಿ ರೋಡ್ಗೂ ಪ್ರತಿಯೊಂದು ಎಲ್ಲ ಖುಷಿ ಆಗುತ್ತೆ ಅವ್ನು ಮಾಡಿದ್ದೆಲ್ಲ. ಮೋದಿಗೆ ಎಷ್ಟು ಹೇಳಿಕೊಂಡ್ರೂ ಕಡಿಮೆನೇ.
ಎಲ್ಲರ ಮೇಲೆ ಅವ್ನು ಸೋಲ್ಸಕ್ಕೆ ಅಷ್ಟು ಜನ ಕೊಡ್ರಿ ಅಂದ್ರೆ ಅವ್ನ ತಾಕತ್ತು ಯೋಚನೆ ಮಾಡ್ಬೇಕಾಗತ್ತೆ. ನರಿಗಳ ಸೇರಿದವಣ ಸಿಂಹನ ಇದು ಬೇಟೆ ಆಡಕ್ಕೆ ಅದು ಆಗಲ್ಲ, ಸಿಂಹನ ಬೇಟೆ ಆಡೋದು.
ದೇಶದ ಬಗ್ಗೆ ಅವ್ರ ಕಾಳಜಿ ಐತಿ ಎಲ್ಲರಿಗೂ, ಮತ್ತು ಓಟ್ ಹಾಕೋರ್ಗು ಮತ್ತು ಕಾಳಜಿ ಇರಬೇಕಲ್ಲ, ಮತ್ತು ನಾವು ಹಾಕಬೇಕು. ಬರೀ ಹಂಗೆ ಫ್ರೀ ಕೊಡ್ತಾರಂತೇಳಿ ಯಾರಿಗ್ಯಾರ ಓಟ್ ಹಾಕೋತ ಹೋದ್ರೆ ಏನಾಗೋದ್ರಿ?
ನಮಗೆ ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡ್ರು ನಮಗೆ ಸೀಟ್ ಇರಲ್ಲ. 5-10 ಜನ ಜೆಂಟ್ಸ್ ಇದ್ದರೆ ಫುಲ್ಲು ಇರೋದೆಲ್ಲ ಲೇಡೀಸೇ, ಹೆಣ್ಮಕ್ಳೇ ಬಸ್ಸಲ್ಲಿ. ಹಿಂಗಾದ್ಮೇಲೆ ನಾವು ಹೆಂಗೆ ಪ್ರಯಾಣ ಮಾಡಬೇಕು, ಹೆಂಗೆ ಹೋಗ್ಬೇಕು? ಇದರಿಂದ ಭಾಳ ತೊಂದರೆನೇ ಆಗ್ತಾಯಿದೆ ಸರ್. ಅನುಕೂಲತೆ ಏನಿಲ್ಲ. ಕಾಲೇಜ್ ಸ್ಟೂಡೆಂಟ್ಗಳಿಗೆ ಪಾಪ ಬೆಳಗ್ಗೆ ನಾಷ್ಟ ಮಾಡಿರಲ್ಲ ಅವರು. ಒಂದು ಕೂತ್ಕೊಳ್ಳೋಕ್ಕಾಗಲಿ ಅನೇಕ ಕಡೆ ಎಲ್ಲ ತಲೆ ತಿರುಗಿ ಬಿದ್ದಿದ್ದು ಸಮಸ್ಯೆ ಇದೆ, ಈ ಥರ ಆಗಿದ್ದಾವೆ. ಬೆಳಗ್ಗೆ 8 ಗಂಟೆಗೆಲ್ಲ ಇದು ಇರುತ್ತೆ ಅವರಿಗೆ ಕಾಲೇಜು. ಅವರು ಸೀಟಲ್ಲಿ ನಿಂತ್ಕೊಂಡೇ ಬರಬೇಕು ಅಂದ್ರೆ ಹೆಂಗೆ ಸರ್? ಇದು ತಾತ್ಕಾಲಿಕ ಅಷ್ಟೇ. ಎಷ್ಟಂತ ಇದು ಮಾಡ್ತಾರೆ ಹೇಳಿ ಕೊಡ್ತಾರೆ ಅವರು. ಅವ್ರು ಕೊಟ್ಟಿದ್ದೇ ಇರ್ತತ ನಮಗೆ? ಇಲ್ಲ. ಏನಾದರೂ ಅನುಕೂಲತೆ ಮಾಡಬೇಕಾ ಒಂದು ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ? ಹಾಂ, ಅದಕ್ಕೆಲ್ಲ ಮಾಡ್ಬೇಕು ಹೊರತು ಇಂಥವಕ್ಕೆಲ್ಲ ಪ್ರೋತ್ಸಾಹ ಕೊಡಬಾರ್ದು ಅವರು. ಭಾಳ ತೊಂದರೆ ಆಗ್ತಾ ಇದೆ ಇದರಿಂದ. ಈಗ ರೇಷನ್ ಕೊಡ್ತಾರೆ, ರೇಷನ್ ಕೊಡೋ ಬದಲು ಅವರಿಗೆ ಒಂದು ಎಣ್ಣೆ, ಸಕ್ಕರೆ, ಬೇರೆ ಉಪಯೋಗ ಅವರಿಗೆ ಒಂದು ಜೀವನಕ್ಕೆ ಉಪಯೋಗ ಆಗಂಥದ್ದು ಕೊಟ್ಟರೆ ಒಂದು ಜೀವನ ಮಾಡ್ತಾರೆ ಬಡವ್ರ ಬಗ್ರೆಲ್ಲ. ಅದೆಲ್ಲ ಬಿಟ್ಬಿಟ್ಟು ಬರೀ ಅಕ್ಕಿ ಒಂದು ಕೊಟ್ಟರೆ ಅಕ್ಕಿ ಒಂದೇ ತಿನ್ನೋಕ್ಕಾಗತ್ತಾ ಸರ? ಇಲ್ಲ, ಜೀವನಕ್ಕೆ ಬೇಕಲ್ಲ, ಅದೆಲ್ಲ ಕೊಡಬೇಕಾಗಿತ್ತು. ಇದು 2000 ಈ ಬಸ್ ಫ್ರೀ ಮಾಡೋದಕ್ಕಿಂತ ಈ ಕರೆಂಟ್ ಬಿಲ್ ಅಂತೂ ನಮಗೆ ಇದನ್ನೇ ಬೇಡ ಆಗಿತ್ತದು, ಫಸ್ಟ್ ಆಫ್ ಆಲ್ ಅದು. ಅದರಿಂದ ಏನಿದಿಲ್ಲ, ನಾವು ಮಾಮೂಲಿ ಕಟ್ಟೋ ಥರ ಕಟ್ತಿದ್ವಿ. ಹೀಗೆಲ್ಲ ತೊಂದರೆ ಆಗ್ತಾ ಇದೆ, ಭಾಳ ಸಮಸ್ಯೆ ಆಗ್ತಾ ಇದೆ ಸರ್.
ಸರ್, ಈಗ ನೆಕ್ಸ್ಟ್ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ಸೊ ನಮ್ಮ ದೇಶದ ಮುಂದಿನ ಪ್ರಧಾನಿಯಾಗಿ ಯಾರನ್ನು ನೋಡ್ತೀವಿ ಸರ್ ನೀವು?
ನಾವು ಇವರೇ ಮೋದಿನೇ. ಮೋದಿ ನಮಗೆ ಅಷ್ಟು ಬೇಕಾದಷ್ಟು ಸೌಲಭ್ಯಗಳು, ಸವಲತ್ತುಗಳು ಚೆನ್ನಾಗಿ ಇದು ಮಾಡಿದ್ದಾರೆ, ಇಂಪ್ರೂವ್ಮೆಂಟ್ ಆಗಿದೆ ಎಲ್ಲ. ಎಲ್ಲ ಕಡೆ ನೋಡಿ ರೋಡ್ಗೂ ಪ್ರತಿಯೊಂದು ಎಲ್ಲ ಖುಷಿ ಆಗುತ್ತೆ ಅವ್ನು ಮಾಡಿದ್ದೆಲ್ಲ. ಮೋದಿಗೆ ಎಷ್ಟು ಹೇಳಿಕೊಂಡ್ರೂ ಕಡಿಮೆನೇ ಆಗ್ಬೋದು. ಇವ್ ಥರ ಆ ಥರ ನಡ್ಸ್ಕೊಂಡು ಹೋಗ್ಬೇಕಲ್ಲ ಇವರು, ಅದು ಮೇನು. ಅದೇ ಥರ ಮಾಡ್ಕೊಂಡು ಹೋಗ್ಲಿ, ಬೇಡ ಅನ್ನಲ್ಲ, ಮಾಡಲಿ ಆಗಲಿ. ಇವರು ಒಳ್ಳೆ ಮಾಡೋರು ಯಾವಾಗಲೂ ಇರಕ್ಕೆ ಕೊಡಲ್ಲ, ಇದೊಂದು ತಿಳ್ಕೊಂಬಿಡಿ. ಅವ್ರು ಬೇರೆ ಈ ಥರನೇ ಇದು ಮಾಡ್ತಾರೆ, ಅವರಿಗೆ ತಳ್ಳಕ್ಕೆ ನೋಡ್ತಾರೆ ಹಿಂದ್ಗಡೆ. ಅವರೇ ಆಗ್ಬೇಕಂತ ಇಲ್ಲ ಸರ್, ನಾವು ಈ ಸವಲತ್ತು ಕೊಟ್ಟಿದ್ದಕ್ಕೆ ಅವ್ರಿಗೆ ಮಾಡ್ತಾರೆ. ನಾವೇ ಒಗ್ಗಟ್ಟಾಗಿ ಚೆನ್ನಾಗಿ ನಡ್ಸ್ಕೊಂಡು ಹೋದರೆ ಇವರಿಗೆ ನಾವು ಪ್ರೋತ್ಸಾಹ ಕೊಡ್ತೇವೆ, ಇವರೇ ಮಾಡಲಿ. ಆ ಥರ ಮಾಡಲ್ಲವಲ್ಲ ನಮ್ಮಲ್ಲಿ. ಅವ್ರು ಮಾಡ್ತಾರೆ, ಅವರಿಗೆ ಒಂದು ಅಭಿವೃದ್ಧಿ ಮಾಡ್ತಾರೆ, ಪ್ರತಿಯೊಂದಕ್ಕೂ ಯಾವುದು ಏನು ಮಾಡಬೇಕು ಅಂತ ಹೇಳಿ ಪ್ರತಿಯೊಂದು ಇದು ಮಾಡ್ತಾರೆ ಅವರು. ಇವ್ರು ಆ ಥರ ಮಾಡಲ್ಲಲ್ಲ. ಹಾಗಾಗಿ ಭಾಳ ಖುಷಿ ಅನ್ನಿಸ್ತು. ಅವಾಗೆಲ್ಲ ಎಷ್ಟು ಒದ್ದಾಡೋರು ಅಯೋಧ್ಯೆ ರಾಮ ಮಂದಿರದ ಬಗ್ಗೆ, ಇವಾಗ ನೋಡಿ ಆ ಥರ ಆಗ್ತಾ ಇದೆ ಅಲ್ಲ, ಭಾಳ ಖುಷಿ ಆಯಿತು. ಅವ್ರು ಆ ಥರ ಕೆಲಸ ನಡ್ಸ್ಕೊಂಡು ಮಾಡ್ತಾ ಇದ್ದಾರೆ ದೇಶಕ್ಕೆ. ಒಳ್ಳೆ ಹೆಮ್ಮೆ ವ್ಯಕ್ತಿ ಅವನು, ಹೆಸರು ಉಳಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ತುಂಬ ಇದು ಇದೆ, ನಮಗೇನು ಕಾಣಿಸ್ತಾ ಇಲ್ಲ ಸರ್ ಅವ್ರ ಬಗ್ಗೆ.
ಅದು ಪ್ಲಸ್ ಪಾಯಿಂಟ್ ಆಗ್ತಾ ಇದೆಯಾ?
ಅವರು ಒಳ್ಳೆ ದೇಶಕ್ಕೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಹೊರತು, ಒಳ್ಳೇದನ್ನು ಬಯಸ್ತಾ ಇದ್ದಾರೆ ಹೊರತು ಕೆಟ್ಟದನ್ನು ಯಾವುದು ಬಯಸ್ತಾ ಇಲ್ಲ. ಅವ್ರ ಬಗ್ಗೆ ತುಂಬ ಖುಷಿಯಾಗಿದೆ ಸರ್.
ಹೌದು. ಈಗ ಜನವರಿ 22ಕ್ಕೆ ರಾಮ ಮಂದಿರ ಉದ್ಘಾಟನೆ ಅಲ್ಲಿ ಇರ್ತೈತಿ. ದೇಶ ತುಂಬೆಲ್ಲ ರಾಮ ಮಂದಿರ ಬಗ್ಗೆ ಎಲ್ಲ ಜನನು ಕಾತರದಿಂದ ಕಾಯಕತ್ತಾರ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಮ್ಗೆ ಭಾಳ ಖುಷಿ ಆಗೈತಿ ರಾಮ ಮಂದಿರ ಉದ್ಘಾಟನೆ ಆಗೋದು. ಅದರಿಂದ 200 ವರ್ಷಗಟ್ಟಲೆ ಹೋರಾಟ ಮಾಡ್ಯಾರ ಕೋರ್ಟ್ ಒಳಗಡೆ. ಅದು ಉದ್ಘಾಟನೆ ಆಗೋದು ಭಾಳ ಖುಷಿ ಅನಿಸುತ್ತೆ. ರಾಮ ಮಂದಿರ ಅಂದರೆ ನಮ್ಗೆ ಹಿಂದುತ್ವಕ್ಕೆ ಭಾಳ ಇದೈತಿ. ಬಜರಂಗ ದಳದಿಂದ ಆತ, ರಾಮ ಮಂದಿರದ ಆತ, ಬಜರಂಗ ದಳದಿಂದ ನಾವು ಸೇವೆ ಮಾಡಿ ಮಣ್ಣು ಹೋಗಿ ಅಕ್ಷತಾರೋಹಣ ಎಲ್ಲ ಇದು ಮಾಡಿ ಬಂದಿದ್ದೀವಿ. ಇವಾಗೆಲ್ಲ ಮನೆಗೆ ಸಪ್ಲೈ ಮಾಡ್ತಿದ್ದಾರೆ ಅಕ್ಷತಾರೋಹಣ ಅಂತಂದು ಇದು ಆಹ್ವಾನ ಮಾಡತ್ತೀವಿ ಎಲ್ಲರಿಗೂ. ಟೋಟಲ್ 3.5 ಲಕ್ಷ ಮನೆಗಳದಾವ ಹುಬ್ಳಿ ಒಳಗೆ.
ಈಗ ರಾಮ
ಆಲ್ಮೋಸ್ಟ್ ಎಲ್ಲ ಅರ್ಧ ಆಗಿದೆ, ಇನ್ನೊಂದು ಸ್ವಲ್ಪ ಉಳಿದಿದೆ. ಅವೆಲ್ಲ ಅಕ್ಷತಾರೋಹಣ ಇದಾದ್ರೆ ಇನ್ನೂ ಖುಷಿ ಆಗುತ್ತೆ ರಾಮ ಮಂದಿರ ಉದ್ಘಾಟನೆ ಆದಮೇಲೆ ಹಿಂದೂಗಳಿಗೆ. ಜಾಬ್ ಸಿಗುತ್ತೆ, ನಿರುದ್ಯೋಗ ಸಿಗುತ್ತೆ ಅಂತಲ್ಲ ಅಣ್ಣ.
ವಿರೋಧ ಪಕ್ಷ ಹೇಳತ್ತಾರ,
ನಾ ಒಂದು ಮಾತು ಹೇಳ್ತೀನಿ, ಈಗ ಚರ್ಚ್ ಮಸೀದಿಗಳಿದಾವೆ, ಅದರಿಂದ ನಮಗೇನು ಯೂಸ್ ಇಲ್ಲ. ನಮ್ಮ ಹಿಂದೂ ದೇವಸ್ಥಾನಗಳು ತೆಗೆದ್ರೆ ಎಷ್ಟೋ ಭಿಕ್ಷುಕರು ಒಂದು ತುತ್ತಿನ ಊಟ ಮಾಡ್ತಾರೆ. ಊಟಕ್ಕೆ ಇದಕ್ಕೆ ಹೋದ್ರೆ ಆರಾಮ್ ಪ್ರಸಾದ ಎಲ್ಲ ಕಡೆ ಹಿಂದೂ ದೇವಸ್ಥಾನದೊಳಗೆ ಎಲ್ಲ ರೀತಿಯಿಂದ ಸಿಗುತ್ತೆ. ಆ ದುಡ್ಡು ಬಳಸಾತಿಲ್ಲ ಅಣ್ಣ, ತಮ್ಮ ಇದಕ್ಕೂ ಯೂಸ್ ಮಾಡತ್ತಾರ ಹೊರತು ಇದಕ್ಕೆ ಅಭಿವೃದ್ಧಿ ಕಾರ್ಯಕ್ಕೆ ಒಟ್ಟ ಬಳಸಾತಿಲ್ಲ. ಸರ್ಕಾರದಿಂದ ಐತಣ್ಣ, ಆದ್ರೇನೆ ನಮ್ಮ ಹಿಂದೂ ದೇವಸ್ಥಾನಗಳಿಂದ ಅಷ್ಟೇ ಅಮೌಂಟ್ ತೊಗೊಂತಾರ.
ಅವ್ರೇನ್ ಮಾಡ್ತಾರ?
ಬಟ್ ಮಸೀದಿಯಿಂದ ಆತ, ಚರ್ಚ್ಗಳಿಂದ ಆತ 1 ರೂಪಾಯಿ ತೊಗೊಳಂಗಿಲ್ಲ.
ಲೋಕಸಭೆ ಎಲೆಕ್ಷನ್ ಚುನಾವಣೆ ಬರತ್ತಿ. ಆ ಲೋಕಸಭೆ ಚುನಾವಣೆ ಒಳಗಡೆ ಯಾರು ಆರಿಸ್ಕೊಂಡು ಹೋಗ್ಬೇಕು ಪ್ರಧಾನಮಂತ್ರಿ ಯಾರು ನೋಡ್ಬೇಕು?
ನಮ್ಗೆ ಒಳ್ಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗ್ಬೇಕು ಆಸೆ ಭಾಳ ಐತಣ್ಣ. ಮೋದಿ ದೇಶದ ಇದು ನೋಡ್ಬೇಕಾಗತ್ತಣ್ಣ. ದೇಶದ ಆರ್ಥಿಕತೆ ಮೊದಲಿದ್ದ ಇದ್ದ ಪ್ರಧಾನಮಂತ್ರಿಗಳಿಗೆ ಈಗಿನ ಪ್ರಧಾನಮಂತ್ರಿ ಭಾಳ ಡಿಫ್ರೆಂಟ್ ಐತಿ. ಈಗ 10 ವರ್ಷ ಆಯ್ತು ಪ್ರಧಾನಮಂತ್ರಿ ಆಗಾಕತ್ತೆ, ಭಾಳ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಬಟ್ ಹಳೆ ಅಭಿವೃದ್ಧಿ ತಮ್ಮ ಖಜಾನೆ ತುಂಬಿಸ್ಕೊಂಡ್ರೆ ದೇಶದ ಖಜಾನೆ ಏನೂ ತುಂಬಿಸಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಆದ್ರೆ ನಮ್ಮ ರಾಜ್ಯದಿಂದ ತೊಗೊಂಡ್ರೆ ಅವ್ರು ಕಾಂಗ್ರೆಸ್ನವ್ರು ಏನಾದರೂ ಕೆಲಸ ಮಾಡ್ರಲ್ಲ ಅಣ್ಣ, ಬಾಯ್ ಬಿಟ್ಟು ಹೇಳ್ತೀವಿ ನಾವು. ಅವ್ರು ಏನೋ ಮಾಡಿದ್ರು ಎಷ್ಟೋ ರೊಕ್ಕ ಹಂಚಾರ ಅಂದ್ರು BJP ಬಿಟ್ಟು ಲೋಕಸಭೆ ಎಲೆಕ್ಷನ್ ಬೇರೆ ಯಾವುದೂ ಬರಂಗಿಲ್ಲ.
ಆಮೇಲೆ ಈಗ ಮೋದಿಯವರ ಆಡಳಿತ ಬಗ್ಗೆ ಏನ್ ಹೇಳ್ತೀರಿ ನೀವು?
ಮೊದಲು ಆಡಳಿತ ಭಾಳ ಖುಷಿ ಐತಣ್ಣ. ದೇಶದ ಭದ್ರತೆ ನೋಡ್ತಾರೆ, ಜನರ ಆರ್ಥಿಕತೆ ನೋಡ್ತಾರೆ, ದೇಶದ ಬಗ್ಗೆ ಅಭಿವೃದ್ಧಿ ಕೆಲಸದ ಬಗ್ಗೆ ಭಾಳ ಯೋಚನೆ ಮಾಡ್ತಾರಣ್ಣ. 5 ಗ್ಯಾರಂಟಿ ಚಾಲನೆ ಅದಾವಣ್ಣ, ಬಟ್ ಪಬ್ಲಿಕ್ ಭಾಳ ಪ್ರಾಬ್ಲಮ್ ಐತಿ ಬಸ್ಸಿಂದ. ಪಬ್ಲಿಕ್ ಆವಾಗ ಜನ ಪಬ್ಲಿಕ್ ಇರ್ತಿದ್ದಿಲ್ಲ. ಈಗ ದುಡ್ಯಾಕ ಹೋಗೋರು ಗಂಡ್ಮಕ್ಳು, ಕುಂತು ತಿನ್ನಾರ ಹೆಣ್ಮಕ್ಳು ಮನೆಯೊಳಗೆ ಏನು ಕೆಲಸ ಮಾಡ್ತಾರಣ್ಣ, ಮನ್ಯಾಗ ಕುಂತು ತಿಂತಾರಣ್ಣ, ಅಡಿಗೆ ಮಾಡ್ತಾರ, ಹಾಕ್ತಾರೆ. ಬೆಳಗ್ಗೆ ಗಂಡು ಮಕ್ಕಳೆಲ್ಲ ಆರಾಮ ಇರ್ಬೇಕು. ಕೆಲವೊಂದು ಜನ ಬರ್ತಾರೆ, ಉಳ್ಕಿದಾರ ಬರಂಗಿಲ್ಲ ಅಣ್ಣ. ಅವ್ರ ಮನೆ ಆರ್ಥಿಕತೆ ಮೇಲೆ ನೋಡ್ಕೊಂಡು ಬರ್ತಾರೆ. ಬಸ್ ಫ್ರೀ ಮಾಡಿದಾರೆ, ಅನುಕೂಲ ಇರ್ಬೋದು, ಬಟ್ ಜನಕ್ಕೆ ಅದರಿಂದ ಭಾಳ ಪ್ರಾಬ್ಲಮ್ ಐತಣ್ಣ. ಬಸ್ ಒಳಗೆ ಅಡ್ಡಾಡಕಾತ ಫುಲ್ ರಶ್ ಹೋಗ್ತಾವ ಬಸ್.
ಈಗ
ಮುದುಕ್ ಮನುಷ್ಯರಿಗೆ ಆತ ಅವ್ರಿಗೆ ಅದು ಹತ್ತಕ್ಕೆ ಭಾಳ ಪ್ರಾಬ್ಲಮ್ ಐತಿ. ಅದು ರಾತ್ರಿ 10-12 ಗಂಟೆ ತನಕ ಕುಂದಿರ್ತಾರೆ ಇಲ್ಲ ಬಸ್ ಸ್ಟ್ಯಾಂಡ್ ಒಳಗೆ ಬಸ್ಸಿನ ಸಮಯ ಕಾಯ್ಕೊಂತ, ಬಸ್ ಇರಂಗಿಲ್ಲ. ಕಿಂಗ್ ಮೇಕರ್ ಇದ್ದಂಗಣ್ಣ ಮೋದಿ. ಎಲ್ಲರ ಮೇಲೆ ಅವ್ಗೆ ಸೋಲ್ಸಾಕ ಅಷ್ಟು ಜನ ಕೊಡ್ರಂದ್ರೆ ಅವ್ನ ತಾಕತ್ತು ಯೋಚನೆ ಮಾಡ್ಬೇಕಾಗತ್ತಣ್ಣ. ನರಿಗಳ ಸೇರಿದವಣ ಸಿಂಹನ ಇದು ಬೇಟೆ ಆಡಕ್ಕೆ ಅದಾಗಲ್ಲ, ಸಿಂಹನ ಬೇಟೆ ಆಡೋದು.
ಬಸ್ಸಿನ ಅನುಕೂಲ ಇಲ್ಲ ಅಲ್ಲಿ. ಏನು ಹಿಂಗೆ ಯಾವಾಗಾರ ಒಮ್ಮೆ ಹತ್ತು ಬರ್ತಾರೆ, ಗೋಕಾಕ್ ಟಿಪ್ಪೋದು ಒಮ್ಮೆ ಬಂದ್ರಂದ್ರೆ ಮುಗಿದು ಹೋತು. ಹರ್ಯಾಗ ಬಂದು ಅಂದ್ರೆ ಒಮ್ಮೆ ಮತ್ತೆ ಮದ್ದಿನ ಕನ ಬರೋದು. ಮತ್ತೊಬ್ಬ MLA ಅವೇನು ಉಪಯೋಗ ಇಲ್ಲದ MLA ಅದಾನು, ಏನು ದಾದ ಮಾಡಕ್ಕೆ ತಯಾರಿಲ್ಲ.
ಹೌದಾ?
ಈಗ ಉಚಿತ
ಎರಡು ದಿವಸ ರಸ್ತಾದಿತ್ತು, ಈಗ ಬಸ್ಸನ್ನು ಬರವಲ್ದು. ರಸ್ತಾ ಆಗೈತಿ, ಬಸ್ ಬರವಲ್ದು. ಮೂಡಲಗಿ ತಾಲೂಕು ಮಾಡ್ಯಾರು, 3 ಬಸ್ ಬಿಟ್ಟಾರ. ಪ್ರತಿ ದಿವಸ ನಾವು ಮೂಡಲ್ಗಿಗೆ ಹೋಗಬೇಕು. ಏನು ಮಾಡೋದ್ರಿ ಅವ್ನು ತೊಗೊಂಡು ಏನು ಉಪಯೋಗ ಇಲ್ಲ ರೀ ಅವು. ಹೆಣ್ಮಕ್ಳು ಏನು ತೆಗ್ದಕ್ಕೆ ಹೋಕ್ಕಾರ್ರಿ, ಗಂಡು ಮಕ್ಳು ಹೋಗುದಿರ್ತೈತಿ ಆಫೀಸಕ್ಕೆ, ತಹಸೀಲ್ದಾರ್ ಕಚೇರಿಗೆ, ಎಲ್ಲೇ ಆಗಲಿ ಅಲ್ಲಿ ಹೋಗ್ಬೇಕಾಕತಿ. ಮೂಡಲ್ಗಿಗೆ ಹೋಗ್ಬೇಕು ನಾವು. ಹಾಂ, 3 ಬಸ್ ಬಿಡ್ತಾರೆ. ಅದು ಎಲ್ಲೇ ಹುಕ್ಕೇರಿ ಡಿಪೋದವ್ರು ಬಿಡ್ತಾರೆ. ಗೋಕಾಕ್ ಡಿಪೋ ಸಂಬಂಧ ಇಲ್ಲ ಆಗೈತಿ ಯಾದವಾಡಕ್ಕೆ ಇದಕ್ಕೆ. ಅಲ್ರಿ, ಅಲ್ಲೇ ಮಗ್ಗಲ್ದಾಗ ಮುಧೋಳ ಐತ್ರಿ, 15 ಕಿಲೋಮೀಟ್ರು, 15 ಕಿಲೋಮೀಟ್ರ್ 6 ಬಸ್ ಬಿಡ್ತಾರೆ ಅವ್ರು.
ಎಕ್ಸ್ಟ್ರಾ ಎಕ್ಸ್ಟ್ರಾ ಬಸ್ ಬಿಡಬೇಕು.
ಅರ್ಧ ತಾಸಿಗೆ ಒಂದು ಬಸ್ ಅಡ್ಡಾಡ್ತಾವೆ ಮುಧೋಳ ಡಿಪೋದವರು. ಇದು ನಮ್ಮ ತಾಲೂಕಾಗೆ ಏನೂ ಉಪಯೋಗ ಇಲ್ಲ ಆಗೈತಿ. ಯಾವ MLA ಕೇಳೋಂಗಿಲ್ಲ, ಏನೂ ಮಾಡೋರು ಇಲ್ಲ ಅಲ್ಲಿ. ದೇಶಕ್ಕೆ ಒಳ್ಳೇದು ಮಾಡಕತ್ತಾರಲ್ಲ ಅವ್ರು, ಉಳ್ಕಿದ್ಕೆ ಏನು ಮಾಡ್ಲಿಕ್ಕೆ ಅಟ್ಟೋತ್ ನಮಗೆ. ಹಾಂ, ಯಾರು ಎಲ್ಲರೂ ದುಡ್ಕೊಂಡು ತಿನ್ನೋಷ್ಟು ಕೆಪಾಸಿಟಿ ಐತಿ. ಹಾಂ, ನಾವು ದುಡ್ಯಾಕೆ ಹೋದೀವಿ ಅಂದ್ರೆ ನಮ್ಮ ಪಗಾರ ಕೊಡತ್ತಾರ. ಹಾಂ, ದುಡ್ಕೊಂಡು ತಿನ್ನೋಷ್ಟು ಕೆಪಾಸಿಟಿ ಐತಿ. ಯಾರ ಫ್ರೀ ಇದ್ರ ಮ್ಯಾಗ ಆಸೆ ಇಲ್ಲ. ದೇಶದ ಬಗ್ಗೆ ಅವ್ರ ಕಾಳಜಿ ಐತಿ ಎಲ್ಲರಿಗೂ. ಮತ್ತು ಓಟ್ ಹಾಕೋರ್ಗು ಮತ್ತು ಕಾಳಜಿ ಇರಬೇಕಲ್ಲ, ಮತ್ತು ನಾವು ಹಾಕಬೇಕು. ಬರೀ ಹಂಗೆ ಫ್ರೀ ಕೊಡ್ತಾರಂತೇಳಿ ಯಾರಿಗ್ಯಾರ ಓಟ್ ಹಾಕೋತ ಹೋದ್ರೆ ಏನಾಗೋದ್ರಿ? ಉದ್ಯೋಗ ಎಲ್ಲ ಪ್ರತಿಯೊಬ್ಬರಿಗೆ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಸಹಿತ ಅನುಕೂಲ ಆಕತಿ. ಅದರಿಂದ ಮೋದಿ ಏನು ಮಾಡಕತ್ತಾನಲ್ಲ, ದೇಶದ ಒಳ್ಳೆಯ ಸಂಬಂಧ ಮಾಡಕತ್ತಾನ. ಮತ್ತು ನಾವು ಅವ್ರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ನಾವು ಏನು ಭಾರತದಾಗ ಹುಟ್ಟಿ ಉಪಯೋಗ ಏನು? ಅದೇ ದಡ್ಡ ಅವ್ನಿಗೇನು ಸುಡ್ಗಾಡು ಗೊತ್ತು. ಇವ್ರು ಎಬ್ಸಿದಾಗ ಗೊತ್ತು, ಇಲ್ಲಿ ಅಂದ್ರೆ ಗೊತ್ತಿಲ್ಲ ಅವ್ಕೆ. ಇವ್ರು ಎಬ್ಸ್ಕೊಂಡು ಬರ್ತಾರೋ, ಕುಂಕುಳ್ಯಾಗ ಕಟ್ಗೆ ಹಾಕಿ ಅವ್ನು ಬಂದು ಬಂದು ಅಡ್ಡಾಡಿ ಹೋಗಿಬಿಡ್ತಾನು. ಏನು ಮಾಡೋದೈತಿ? ಹಾಂ, ಕಬಡ್ಡಿ ಆಡ್ಯಾರ ಜೋಡಿ ಕಬಡ್ಡಿ ಆಡೋದು, ಕುಸ್ತಿ ಹಿಡಿಯಾರ ಜೋಡಿ ಕುಸ್ತಿ ಹಿಡ್ಯಾಕೆ ಹೋಗೋದು. ಹಾಂ, ಅವ್ ಲೀಡ್ರ್ ನಾವು ಎಲ್ಲಾರ ಏನೂ ಇಲ್ಲ ಇಲ್ಲ ನತ್ಯಕೈ ನಾಯಕ ಅನ್ನವ್ರು ಯಾರು ಅವ್ಗೆ? ಅವ್ರ ಆಟತ್ತಾರು.